G S five T V Kannada News ಪ್ರಧಾನ ಸಂಪಾದಕರು ಗಂಗಾಧರ್ ಶಿರ್ಗಾವಿ.
ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಸುಕ್ಷೇತ್ರ ಹೊಳೆಮ್ಮದೇವಿ ದೇವಸ್ಥಾನಕ್ಕೆ ಆಗಮಿಸಿದ ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾದ ಅಣ್ಣಾಸಾಹೇಬ್ ಜೊಲ್ಲೆ ಅವರ ಸುಪುತ್ರರಾದ ಬಸಪ್ರಭು ಜೊಲ್ಲೆ ಹಾಗೂ ಅವರ ಧರ್ಮಪತ್ನಿಯವರು ಶ್ರೀ ಆದಿಶಕ್ತಿ ಹೊಳೆಮ್ಮದೇವಿ ದರ್ಶನ ಪಡೆದರು. ಇದೇ ಸಂದರ್ಭದಲ್ಲಿ ಬಡಕುಂದ್ರಿ ಗ್ರಾಮದ ಹೊಳೆಮ್ಮದೇವಿ ಪ್ರಧಾನ ಅರ್ಚಕರಾದ ಶ್ರೀ ಎಚ್ ಎಲ್ ಪೂಜಾರಿ, ಮಹಾವೀರ ಬಾಗಿ, ಆನಂದ್ ಗಂಧ ಪ್ರಜ್ವಲ್, ನೀಲಜ್ ಪ್ರಜ್ವಲ್ ಪಾಟೀಲ್, ಅಭಿಷೇಕ್ ಪರಗೌಡ ಪಾಟೀಲ್, ಆನಂದ್ ಲಕ್ಕುಂಡಿ ಹಾಗೂ ಬಡಕುಂದ್ರಿ ಗ್ರಾಮದ ಪರಪ್ಪ ವಾಸಗಾರ, ರಾಜು ಗುಂಡಕಲ್ಲಿ, ಆನಂದ್ ಚೌಕಲ, ಸುರೇಶ್ ಮಾನಗಾವಿ, ಮೋಹನ್ ಪಾಟೀಲ್, ಶಿವಕುಮಾರ್ ಮಾನಗಾವಿ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಯಲ್ಲಪ್ಪ ನಾಯಕ್, ಜಿಎಸ್ವೈ ಟಿವಿ ಕನ್ನಡ ನ್ಯೂಸ್, ಹುಕ್ಕೇರಿ.